ನೋಡಿ, ಅವ್ರಿಗೆ ಹಿನ್ನೆಲೆ ಇರಲ್ಲ, ಮುನ್ನೆಲೆ ಇರಲ್ಲ. ಹೆಂಗ್ ಕೊಡ್ತಾರೆ ಇಷ್ಟೊಂದು ಸಾಲ ಇವರು? ಯಾವುದೇ ದಾಖಲಾತಿಗಳಿಲ್ಲದೆ, ಅವ್ರಿಗೆ ಯಾವ್ದು ಅರ್ನಿಂಗ್ಸ್ ಇಲ್ಲದೆ ಈ ಮೈಕ್ರೋ ಫೈನಾನ್ಸ್ ಅವ್ರು ದುಡ್ಡು ಯಾಕೆ ಕೊಡ್ತಾರೆ? 4,000 ಒಂದ್ ತಿಂಗಳು 2 ತಿಂಗಳು ಕೊಡ್ಲಿಲ್ಲ ಅಂತಂದ್ರೆ ಅವ್ರು ಕೊಡೋ ಹಿಂಸೆ ತಡ್ಕೊಳ್ಳಾರ್ದೆ ಇವತ್ತು ಎಷ್ಟೊಂದ್ ಜನ ಮಹಿಳೆಯರು ಸಾಯ್ತಾ ಇದ್ದಾರೆ.
ಆಕ್ಚುಲಿ ಇಲ್ಲಿ ಎರಡು ಮೆಕ್ಯಾನಿಸಮ್ಸ್ ಇದೆ ಮೇಡಮ್. ಒಂದು ಮೀಟರ್ ಕಟ್ಟಿಂಗ್ ಬಂದು ರಿಜಿಸ್ಟ್ರಾರ್ ಯಾರಿದ್ದಾರೆ, ರಿಜಿಸ್ಟ್ರಾರ್ ಅವರು ರೆಸ್ಪಾನ್ಸಿಬಲ್.
ಹಾ.
ಅಂಡ್ ಈ ಮೈಕ್ರೋ ಫೈನಾನ್ಸ್ ಅವರಿಗೆ ಲೀಡ್ ಬ್ಯಾಂಕ್ ಮ್ಯಾನೇಜರ್ ಅಂತ ಒಬ್ರು ಇರ್ತಾರೆ.
Okay.
So he is responsible.
Okay.
These two both people report to DC madam.
Okay, ನಾನು ಹಾಗಿದ್ರೆ ನಾನು DC ಅವ್ರ ಜೊತೆ ಮಾತಾಡ್ತೀನಿ ಇದನ್ನ.
So
ಅವ್ರು ಕರೆದು ಇದನ್ನ ಮಾಡ್ಬೇಕು.
ಹಾ, ಅಂಡ್ ನಾನು ನಮಗೆ what I will do, when whoever come gives and this complaint regarding extortion, ಈ ತರ ಮನೆ ಬಾಗಿಲಿಗೆ ಬಂದು ಕೇಳಿದ್ರೆ ಅದು ನಾನು FIR ಮಾಡ್ತೀನಿ.
ಹಾ, ಹೌದು.
So it's
okay Ashok, thank. ಸ್ಪಂದನೆ ಸಿಗಲ್ಲ ಅಂತ ಹೇಳ್ತಾರೆ. ಮತ್ತೆ ಯಾವ್ದು ಸ್ಟೇಷನ್ಗಳಲ್ಲೂ ಮೈಕ್ರೋ ಫೈನಾನ್ಸ್ ಅವ್ರ ಮೇಲೆ ಕಂಪ್ಲೇಂಟ್ ಕೊಡಕ್ ಹೋದ್ರೆ ಒಂದು ಕಂಪ್ಲೇಂಟ್ ತಗೊಳಲ್ವಂತೆ. ಆಮೇಲೆ ನೀವು ಯಾಕೆ ಮತ್ತೆ ಇನ್ನೊಂದು ಏನಂತಂದ್ರೆ, ಈ ಯಾವುದೇ ಫೈನಾನ್ಸ್ ಅವರು ಮನೆ ಬಾಗಿಲಿಗೆ ಹೋಗಿ ಹೆಣ್ಣು ಮಗಳಿಗೆ ಟಾರ್ಚರ್ ಕೊಡೋಂಗಿಲ್ಲ, ನೀವು ಕೊಡಿ ಅಂತ ಹೇಳಿ. ಇದು ಕಾನೂನಿಗೆ ವಿರುದ್ಧ ಸಹ. ಯಾಕೆ ನೀವು ಇದನ್ನ ಒಂದು ಕಡಿವಾಣ ಹಾಕ್ಬಾರ್ದು? ಆಲ್ರೆಡಿ ಒಂದು ಹೆಣ್ಮಗಳು ಸತ್ತೋಗಿದ್ದಾಳೆ, ಮತ್ತೆ ಒಂದು ಹೆಣ್ಮಗಳು ಆತ್ಮಹತ್ಯೆಗೆ ಇದು ಮಾಡಿದಾಳೆ. ಈಗ ಕರ್ನಾಟಕದ ರಾಜ್ಯಾದ್ಯಂತ ಇದು ನಡೀತಾ ಇದೆ. ನೀವು ಯಾಕೆ ಒಂದು ನಿಮ್ ಜಿಲ್ಲೆ ಒಂದು ಮಾದರಿಯಾಗಿ ನಿಂತ್ಕೋಬಾರ್ದು? ಒಂದು ನೋಡಲ್ ಆಫೀಸರ್ಸ್ನ ನೀವು DC ಅವರು ಒಂದು ಅಪಾಯಿಂಟ್ಮೆಂಟ್ ಮಾಡಿ ಅವೇರ್ನೆಸ್ ಯಾಕೆ ನೀವು ಎಲ್ಲ ಸ್ಟಾರ್ಟ್ ಮಾಡಬಾರ್ದು?
ಇದು ಆಕ್ಚುಲಿ ಅವ್ರು ನಮಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನಾನು FIR ಮಾಡ್ತೀನಿ. ಇದರಲ್ಲಿ ಏನು ಬೇರೆ ಸೆಕೆಂಡ್
ಲೋಕಲ್ ಸ್ಟೇಷನ್ ತಾಣಲ್ಲ ಮೇಡಮ್, ಲೋಕಲ್ ಸ್ಟೇಷನ್ ತಾಣಲ್ಲ ಮೇಡಮ್, ಸಾಹೇಬ್ರು ತಾಣ್ತಾರೆ.
ಕಂಪ್ಲೇಂಟ್ ತಾಣ್ತಾ ಇಲ್ಲ ಲೋಕಲ್ ಸ್ಟೇಷನ್ ತಾಣ ಸಾಹೇಬ್ರು ತಾಂಡಿದ್ದಾರೆ, ನಮ್ಮ ಕರೆಸಿದ್ದಾರೆ, ಅವ್ರು ಆಕ್ಷನ್ ಮಾಡಿದ್ದಾರೆ, ಎಲ್ಲಾರು ಸ್ಟೇಷನ್ಗೂ ಆಕ್ಷನ್ ಮಾಡಿದ್ದಾರೆ ಅವರು.
ನನಗೆ ಯಾರ್ಯಾರು ಕೊಡ್ತಾರೋ ಅಷ್ಟೇ FIR ಮಾಡ್ತಾರೆ.
ಇವ್ರು ತಾಣಲ್ಲ
ಅಶೋಕ್ ಅವರೇ, ನಾನು ಈ ಮಾತು ಯಾಕೆ ಹೇಳ್ತೀನಿ ಅಂದ್ರೆ, ಆಲ್ರೆಡಿ ಒಂದು ಹೆಣ್ಮಗಳು ಸತ್ತೋಗಿದ್ದಾಳೆ, ಒಂದು ಹೆಣ್ಮಗಳು ಆತ್ಮಹತ್ಯೆ ಮಾಡ್ಕೊಂಡಾಗ ಇದೇ ಸೇಮ್ ಆ ವಿಡಿಯೋಸ್ ಎಲ್ಲ ನಾನು ನೋಡಿದೆ. ಅವ್ರನ್ನ ತುಮಕೂರು ಜಿಲ್ಲಾ ಆಸ್ಪತ್ರೆಗೂ ಸಹ ಸೇರಿಸಿದ್ದಾರೆ.
FIR ಮಾಡ್ತೀವಿ madam, that whenever they give.
FIR ಮಾಡ್ಲಿಲ್ವಾ?
ಮಾಡಿಲ್ಲ.
ಮಾಡಲ್ಲ, ಸ್ಟೇಷನ್ ಅಲ್ಲಿ ಮಾಡಲ್ಲ ಅಂತೆ ತಗೊಂಡೋದ್ರೆ.
ಇಲ್ಲ ಮೇಡಮ್, ಅವ್ರು ಕೊಡಕ್ಕೆ ಹೇಳಿ ಮೇಡಮ್, ನಾನು ಮಾಡ್ತೀನಿ.
ಅದು
ಅವರೆಲ್ಲ ನನ್ನ ಹತ್ರ ಬಂದ್ರು, ನಾನು ಎಲ್ಲರಿಗೆ ನನ್ನ ಹತ್ರ ಕೊಡಿ ಅಂತ ನಾನು ಹೇಳಿದ್ದೀನಿ.
ಓಕೆ.
ಆವಾಗ ಕೊಟ್ಟು ಹೋಗಿಲ್ಲ. ಈಗ ಅಲ್ಲಿ ಹೋಗಿ ಇದೆಲ್ಲ ಮಾತಾಡ್ತಾರೆ.
ಸರಿ ಅಶೋಕ್.
ಇವರೆಲ್ಲ same team came to me and I told give it to me here only ಅಂತಾನೆ ಹೇಳಿದ್ದೆ ನಾನು ಹೆಡ್ ಕ್ವಾರ್ಟರ್ಸ್ ಅಲ್ಲಿ. ಅವರಲ್ಲಿ ಕೊಟ್ಟಿಲ್ಲ, ವಾಪಸ್ ಹೋದ್ರು.
ಓಕೆ. ಆಮೇಲೆ ಏನಂದ್ರೆ ಇದಕ್ಕೊಂದು ಪರ್ಮನೆಂಟ್, ಯಾಕೆಂದ್ರೆ ನಾನು ಮಂಡ್ಯ ಜಿಲ್ಲಾಡಳಿತದಲ್ಲಿ ಏನ್ ಮಾಡಿದ್ದಾರೆ ಅಂತಂದ್ರೆ, ಅಲ್ಲಿ DC ಅವರು ಪ್ರತಿ ತಾಲೂಕಿಗೆ ಒಬ್ಬರು ನೋಡಲ್ ಆಫೀಸರ್ನ, ಅಂದ್ರೆ ಎಕ್ಸ್ಟ್ರಾ ಈ ವರ್ಕ್ನ ಕೊಟ್ಟಿದ್ದಾರೆ. ಯಾಕಂತಂದ್ರೆ ಅಲ್ಲೂ ಸಹ ಎರಡು ಹೆಣ್ಮಕ್ಳು ಸತ್ತೋದಾಗ ನಾನು ವಿಸಿಟ್ ಮಾಡಿದ್ದೆ. ಇವಾಗ ಅಲ್ಲಿ ಈ ತರ ಸಾವಿಗೆ ಶರಣಾಗುತ್ತೆ ಏನಾಗುತ್ತೆ ನೋಡಿ, ಅವ್ರಿಗೆ ಹಿನ್ನೆಲೆ ಇರಲ್ಲ.
ಧನದಾಹಿ ಮೈಕ್ರೋ ಫೈನಾನ್ಸ್ಗಳಿಗೆ ಮತ್ತೊಬ್ಬ ಮಹಿಳೆ ಬಲಿ. ಮಹಾಲಕ್ಷ್ಮಿ ಆಯಿತು, ಈಗ ಸುಶೀಲ. ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ಎಲ್ಲ? ಮೊದಲ ಬಾರಿಗೆ ನನ್ನ AKSHARA MEDIA ನೋಡ್ತಾ ಇದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಹೇಳಿ, ಅರಸಿ ಬೆಳೆಸಿ. ಈ ಧನದಾಹಿಗಳಿಗೆ ಹೆಣ್ಣು ಮಕ್ಕಳ ಜೀವವೇ ಬೇಕಾಗ್ತಾ ನೋಡಿ. ನಿರಂತರವಾಗಿ ಮೈಕ್ರೋ ಫೈನಾನ್ಸು, dharmasthalasangha, ಆ ಫೈನಾನ್ಸು ಈ ಫೈನಾನ್ಸು ಅಂತೇಳಿ ಹೆಣ್ಣು ಮಕ್ಕಳಿಗೆ ಸಾಲ ಕೊಟ್ಟು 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 ಇವತ್ತು ಹೆಣ್ಣು ಮಕ್ಕಳು ಜೀವವನ್ನ ಕಳ್ಕೊಳ್ತಾ ಇದ್ದಾರೆ, ಊರು ಬಿಡ್ತಾ ಇದ್ದಾರೆ, ಮನಃಶಾಂತಿ ಇಲ್ದಂಗೆ ಮಾಡ್ತಾ ಇದ್ದಾರೆ.
ಮುಖ್ಯವಾಗಿ ಬಲಿ ಆಗ್ತಿರುವುದೆಲ್ಲ ಹಿಂದೂ ಹೆಣ್ಣು ಮಕ್ಕಳು. ಅದು 40, 45, 50 ವರ್ಷದ ಹೆಣ್ಣು ಮಕ್ಕಳು, ಸಂಸಾರದ ಭಾರವನ್ನ ಹೊತ್ತಿರುವಂತಹ ಹೆಣ್ಣು ಮಕ್ಕಳು ಜೀವವನ್ನ ಕಳ್ಕೊಳ್ತಾ ಇದ್ದಾರೆ. ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ನಾಗಲಕ್ಷ್ಮಿ ಚೌಧರಿ ಅವರು ಮಂಡ್ಯಕ್ಕೆ ಹೋದ್ರು, ವಾರ್ನಿಂಗ್ ಕೊಟ್ರು, ಎಲ್ಲವನ್ನೂ ಮಾಡಿದ್ರು. ಆದರೂ ಸಹ ಹೆಣ್ಣು ಮಕ್ಕಳ ಜೀವ ಹೋಗ್ತಾ ಇರೋದು ನಿಲ್ತಾ ಇಲ್ಲ. ಈ ಧನದಾಹಿಗಳಿಗೆ ಹಣ ಮುಖ್ಯ ಆಯ್ತೆ ಹೊರತು ಗ್ರಾಮೀಣಾಭಿವೃದ್ಧಿ ಹೆಸರಿನಲ್ಲಿ ಇವರು ಯಾವ ರೀತಿ ಹಣದ ದಂಧೆ ಮಾಡ್ತಾ ಇದ್ದಾರೆ, ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ, ಹೆಣ್ಣು ಮಕ್ಕಳ ಜೀವ ಹೋಗ್ತಾ ಇದೆ. ಆದರೂ ಸಹ ನಮ್ಗೆ ಲಾಭ ಬೇಕು, ಯಾರ ಜೀವ ಹೋಗ್ಲಿ ಒಂದಷ್ಟು ಪರಿಹಾರ ಅಂತ ಕೊಟ್ಬಿಟ್ಟು ಒಂದಷ್ಟು ಏನು ಹಣ ಲಾಭ ಮಾಡ್ಕೊಳ್ಬೇಕು ಅಂತೇಳಿ ಈ ತರ ಹೊರಟಿದ್ದಾರಲ್ಲ. ನಿಜಕ್ಕೂ ಇವರಿಗೆ ಮನುಷ್ಯತ್ವ ಅನ್ನೋದಿದೆಯಾ? ಯಾವ ಮಾಧ್ಯಮಗಳು ಇದ್ರ ಬಗ್ಗೆ ಮಾತನಾಡ್ತಾ ಇಲ್ವಲ್ರಿ? ನಿಜವಾಗೂ ನಾಚಿಕೆ ಆಗಲ್ವೇನ್ರಿ? ಒಂದು ಜೀವ ಅಂದ್ರೆ ಜೀವ ಅಲ್ವಾ ಅದು? ಯಾತಕ್ರಿ ಮಾತಾಡ್ತಾ ಇಲ್ಲ? ಮೀಡಿಯಾಗಳು ಯಾಕೆ ಮಾತಾಡ್ತಾ ಇಲ್ಲ? ಮಾತಾಡ್ಬೇಕಲ್ಲ, ಬಾಯಿ ತೆಗಿಬೇಕಲ್ಲ. ಆ ಮೈಕ್ರೋ ಫೈನಾನ್ಸ್ ಅವರ ವಿರುದ್ಧ, ಈ ಸಂಘಗಳ ವಿರುದ್ಧ, ಈ ಹಣಕ್ಕೋಸ್ಕರವಾಗಿ ಹೆಣ್ಣು ಮಕ್ಕಳನ್ನ ಬಲಿ ಕೊಡ್ತಾ ಇರುವಂತ ವಿರುದ್ಧ ಇವರು ಧ್ವನಿ ಎತ್ತಬೇಕಲ್ಲ. ಮತ್ತೆ ನೀವ್ ಯಾಕೆ ಮಾಧ್ಯಮಗಳು, ನೀವು ಮಾಧ್ಯಮಗಳು ಯಾಕೆ ಯಾತಕ್ಕೋಸ್ಕರ ಕಾರ್ಯನಿರ್ವಹಿಸ್ತಾ ಇದ್ದೀರಿ? ಯಾರನ್ನೋ ಮೆಚ್ಚೋದಿಕ್ಕೆ, ಮತ್ತೆ ಯಾರಿಗೋ ಜೀವ ಹುಜೂರು ಅನ್ನೋದಕ್ಕೆ, ಅವ್ರು ಏನು ಅನ್ಕೊಂಡ್ಬಿಡ್ತಾರೋ ಅಂತೇಳಿ. ರೀ, ಜೀವಕ್ಕಿಂತ ದೊಡ್ಡದೇನ್ರಿ ಅವರು? ಜೀವಕ್ಕಿಂತ ದೊಡ್ಡದೇನ್ರಿ ಅವ್ರು ಕೊಡುವಂತಹ ನಿಮಗೆ ಸಹಕಾರಗಳು? ಜೀವ ಮುಖ್ಯ ಕಣ್ರಿ. ನಿಮ್ಗೆ ಒಂದು ಚೂರಾದ್ರೂ ಕಿಂಚಿತ್ತಾದ್ರೂ ಮನುಷ್ಯತ್ವ ಅನ್ನೋದಿದ್ರೆ, ನಿಮ್ಗೆ ಆತ್ಮಸಾಕ್ಷಿ ಅಂತಿದ್ರೆ, ನಿರಂತರವಾಗಿ ಎಷ್ಟು ಜನ ಹೆಣ್ಣು ಮಕ್ಕಳು ಜೀವ ಕಳ್ಕೊಂಡ್ರಿ? ಮಳವಳ್ಳಿಯಲ್ಲಿ ಮಹಾಲಕ್ಷ್ಮಿ ಜೀವ ಕಳ್ಕೊಂಡ್ರು. ಮಂಡ್ಯದಲ್ಲಿ ಮಹಿಳಾ ಆಯೋಗದ ಅಧ್ಯಕ್ಷರು ಒಂದು ಸಮಾರಾಧನೆ ಕಾರ್ಡನ್ನ ತೋರಿಸಿ ಇವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ ತೋರಿಸಿದ್ರು. ಅದೇ ರೀತಿ ತುಮಕೂರಿನಲ್ಲಿ ಒಬ್ಬ ಹೆಣ್ಣುಮಗಳು, ದಲಿತ ಹೆಣ್ಣುಮಗಳು ಆತ್ಮಹತ್ಯೆ ಮಾಡ್ಕೊಂಡ್ರು ಅಂತ ಹೇಳಿದ್ರು. ಇಷ್ಟೆಲ್ಲ ಇದ್ರೂ ಸಹ ನಿಮಗೆ ಇಲ್ಲಿ ಏನ್ ನಡೀತಾ ಇದೆ? ಈಗ ನೋಡಿ, ಹುಣಸೂರಿನ ಸುಶೀಲಾ ಎಂಬ ಹೆಣ್ಣುಮಗಳು ಕ್ರಿಮಿನಾಶಕವನ್ನ, ಮನೆಯಲ್ಲಿರುವಂತ ಕ್ರಿಮಿನಾಶಕವನ್ನು ಬಳಸ್ಕೊಂಡು ಸಾಯ್ತಾರೆ ಅಂತಂದ್ರೆ ಆ ರೈತ ಮಹಿಳೆ ಕಣ್ರಿ ಅವರು. ಇವರು ಗ್ರಾಮೀಣ ಅಭಿವೃದ್ಧಿ ಮಾಡ್ತಾರಂತೆ, ಗ್ರಾಮೀಣ ಅಭಿವೃದ್ಧಿ. ಇವರು ಲಾಭಾಂಶ ವಿಲೇವಾರಿ ಮಾಡ್ತಾರಂತೆ ವಿತ್ತ ಸಚಿವರನ್ನ ಕರ್ಕೊಂಡು ಬಂದ್ಬಿಟ್ಟು. ಇವರು ಗ್ರಾಮಗಳಲ್ಲಿ ನಾವು ಅಭಿವೃದ್ಧಿ ಮಾಡಿದ್ದೇವೆ ಅಂತೇಳಿ ಇದನ್ನೊಂಥರ ಫೋಸ್ಗಳನ್ನ ಕೊಟ್ಕೊಂಡು ಪ್ರಚಾರವನ್ನ ತೆಗೆದುಕೊಂಡು ಇವರು ಹಣದ ದಂಧೆ ಮಾಡಿಕೊಂಡು ಹೆಣ್ಣು ಮಕ್ಕಳ ಜೀವ ತೆಗಿತಾ ಇದ್ದಾರೆ. ಗ್ರಾಮಗಳಲ್ಲಿ ನೆಮ್ಮದಿ ಇಲ್ದಂಗೆ ಮಾಡ್ತಾ ಇದ್ದಾರೆ. ಮಹಿಳಾ ಆಯೋಗದ ಅಧ್ಯಕ್ಷರು ಆ ಸಮಯಕ್ಕೆ ಬಂದು ಹೇಳಿಕೆ ಕೊಡೋದ್ರಿಂದ ಇಲ್ಲಿ ಒಂದು ನಿಜವಾದಂತಹ ಏನು ಕಿರುಕುಳ ಎಲ್ಲಿ ಆಗ್ತಾ ಇದೆ, ಏನ್ ಆಗ್ತಾ ಇದೆ ಅಂತೇಳಿ ನಾಗಲಕ್ಷ್ಮಿ ಚೌಧರಿ ಅವರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಸುಮ್ಮನೆ ಸತ್ತಾಗ ಬಂದು ಅಲ್ಲಿ ಕುತ್ಕೊಂಡು ಮಾತನಾಡುವುದಲ್ಲ.
ನೀವು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾಗಿ ಬಹಳ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದೀರಿ. ಹಿಂದೆಂದೂ ಯಾವ ಅಧ್ಯಕ್ಷರು ಮಾಡದೇ ಇರುವಂತಹ ಕೆಲಸ ನೀವು ಮಾಡ್ತಾ ಇದ್ದೀರಿ. ಮೈಕ್ರೋ ಫೈನಾನ್ಸ್ ಮತ್ತು ಸಂಘಗಳ ವಿರುದ್ಧ ದನಿ ಎತ್ತಿದ್ದೀರಿ. ದಯಮಾಡಿ ಹೆಣ್ಣು ಮಕ್ಕಳ ಜೀವವನ್ನ ಉಳಿಸಿ. ನಾಗಲಕ್ಷ್ಮಿ ಚೌಧರಿಯವರೇ, ಹೆಣ್ಣು ಮಕ್ಕಳ ಜೀವವನ್ನ ಉಳಿಸಿ. ಅಪುಣ್ಯ ನಿಮ್ಗೆ ಬರುತ್ತೆ. ಅಧಿಕಾರ ಯಾವುದೂ ಶಾಶ್ವತ ಅಲ್ಲ. ಆದರೆ ನಿಮ್ಮ ಪೀರಿಯಡ್ನಲ್ಲಿ ಈ ಗ್ರಾಮೀಣಾಭಿವೃದ್ಧಿ ಹೆಸರಿನಲ್ಲಿ, ಈ ಮೈಕ್ರೋ ಫೈನಾನ್ಸ್ಗಳ ಹೆಸರಿನಲ್ಲಿ ಇವರು ಏನ್ ಲೂಟಿ ಮಾಡ್ತಾ ಇದ್ದಾರಲ್ಲ, ಹೆಣ್ಣು ಮಕ್ಕಳನ್ನ ಸಾಲ ಕೊಟ್ಟು ಗ್ರಾಮ ಗ್ರಾಮಗಳಲ್ಲಿ ಸಾಲಗಾರರನ್ನಾಗಿ ಮಾಡ್ತಾ ಇದ್ದಾರಲ್ಲ, ಈ ಸಾಲಗಾರರನ್ನಾಗಿ ಮಾಡಿ ವಾರ ವಾರ ಬಡ್ಡಿ ಅಂತೆ, ಮನೆ ಮನೆಗೆ ಹೋಗಿ ಕೂತ್ಕೊಳ್ತಾರಂತೆ, ಕೂಗಾಡ್ತಾರಂತೆ, ಅರ್ಚಾಡ್ತಾರಂತೆ, ಕೆಟ್ಟ ಕೆಟ್ಟ ಮಾತುಗಳನ್ನ ಬಳಸ್ತಾರಂತೆ. ಇಷ್ಟೆಲ್ಲ ಆದರೂ ಸಹ ಬಾಯಿ ಮುಚ್ಕೊಂಡು ಕೂತಿದ್ದಾವೆ ಈ ಮಾಧ್ಯಮಗಳು, ಈ ಸರ್ಕಾರ ಅಂತಂದ್ರೆ ಈ ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ? ನಾಗಲಕ್ಷ್ಮಿ ಚೌಧರಿ ಅವರು ಮಂಡ್ಯದಲ್ಲೇ ಪೊಲೀಸ್ ಇಲಾಖೆಗೆ ಇದು ಕೊಟ್ಟು ಆದೇಶ ಮಾಡಿದ್ರು. ಏನಾಯ್ತು? ಮೈಕ್ರೋ ಫೈನಾನ್ಸ್ ಅವರು ಕಂಪ್ಲೇಂಟ್, ಅವ್ರ ವಿರುದ್ಧ ಕಂಪ್ಲೇಂಟ್ ಕೊಟ್ರೆ ಕಂಪ್ಲೇಂಟ್ ತಗೊಳ್ಳೋದಿಲ್ಲಂತೆ. ಇಲ್ಲಿ ಒಂದು ಕಡೆ ಧರ್ಮದ ಹೆಸರಿನಲ್ಲಿ ಜನರನ್ನ ಭಾವನೆಗಳನ್ನ ಬಿತ್ತಾರೆ, ಒಂದು ಕಡೆ ಮಂಜುನಾಥ ಸ್ವಾಮಿ ಫೋಟೋವನ್ನು ಇಟ್ಕೊಂಡು ಭಾವನೆಗಳನ್ನ ಬಿತ್ತಾರೆ. ಇವು ಯಾವುದು ತಪ್ಪಲ್ವಾ? ನಾಗಲಕ್ಷ್ಮಿ ಚೌಧರಿ ಅವರು ನಿನ್ನೆ ದನಿ ಎತ್ತಿರುವುದು ನಿಜಕ್ಕೂ ಅವರಿಗೆ ಶ್ಲಾಘನೀಯ. ಅವರನ್ನ ಶ್ಲಾಘನೆ ಮಾಡ್ತೀವಿ. ಅವರು ದನಿ ಎತ್ತಬೇಕು, ಅವರ ಕೈಯಲ್ಲಿ ಮಾತ್ರ ಇದು ಆಗುತ್ತೆ. ಹೆಣ್ಣು ಮಕ್ಕಳ ಜೀವ, ಇಷ್ಟು ಜೀವ ಕಣ್ಣೆದುರುಗಡೆ 3-4 ಜೀವ ಹೋಗಿದೆಯಲ್ಲ, ಇದಕ್ಕೆ ಹೊಣೆ ಯಾರ್ರಿ? ಪರಿಹಾರ ಕೊಡ್ತೀರಾ? ಕೇಸ್ ಮಾಡ್ತೀರಾ? ಶಾಶ್ವತವಾಗಿ ನಿಲ್ಲಬೇಕಿದು. ದೇವರ ಹೆಸರುಗಳಲ್ಲಿ ಭಾವನೆಗಳನ್ನ ಬಿತ್ತಿ ಹೆಣ್ಣು ಮಕ್ಕಳನ್ನ ಬಳಸ್ಕೊಳ್ಳೋದಲ್ಲ, ಅವರಿಗೆ ಸಾಲ ಕೊಟ್ಟು ಅವರನ್ನ ಶಾಶ್ವತವಾಗಿ ಸಾಲಗಾರರನ್ನಾಗಿ ಮಾಡೋದಲ್ಲ. ಸ್ನೇಹಿತರೆ, ನಿಮ್ಮ AKSHARA MEDIA ಇಂತಹ ಅನ್ಯಾಯಗಳ ವಿರುದ್ಧ ದನಿ ಎತ್ತುತ್ತೆ. ನೀವು ದನಿ ಎತ್ತಿ, ನೀವು ಊಟ ಮಾಡಿ, ನಾವು ನಿದ್ದೆ ಮಾಡಿ, ನಾವು ದೈನಂದಿನ ಚಟುವಟಿಕೆಗಳನ್ನು ಮುಗಿಸಿದ್ರೆ ಜೀವನ ಅಲ್ಲ. ಇಂಥ ಅನ್ಯಾಯ ಆದಾಗ ದನಿ ಎತ್ತಬೇಕು, ಅದು ಮನುಷ್ಯತ್ವ. ನಮ್ಮ ಮಾಧ್ಯಮಗಳಂತೂ ಜೀವ ಕಳ್ಕೊಂಡಿದ್ದಾವೆ, ಆದ್ರೆ ನೀವುಗಳಾದ್ರೂ ದನಿ ಎತ್ತಿ. ಮಾಧ್ಯಮಗಳು ಇವತ್ತು ಯಾರಿಗೆ ಎಲ್ಲಿ ಜೀವ ಉಸುರು ಅನ್ನತ್ತೆ ಅಂತ ಹೇಳಲಿಕ್ಕಾಗಲ್ಲ. ದನಿ ಎತ್ತಿ, ನೀವು ದನಿ ಎತ್ತಿ, ನೀವು ಇರೋ ಕಡೆಯಿಂದಲೇ ದನಿ ಎತ್ತಿ ಸಾಕು. ಇವರ ಗ್ರಾಮೀಣಾಭಿವೃದ್ಧಿಗಳು ಸಾಕು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.